L P meeting ಇದೆ ಕಂಡಕ್ಟ್ ಆಗ್ತಿದೆ, ಸುರ್ಜೇವಾಲ ಬರ್ತಾ ಇದ್ದಾರೆ, ಏನೆಲ್ಲ ಚರ್ಚೆ ಆಗ್ಬೋದು?
ಏನು ಚರ್ಚೆ ಆಗತ್ತೆ ಆಮೇಲೆ ಹೇಳ್ತೀವಿ ನಿಮ್ಗೆ, ಈಗ ಹೆಂಗೆ ಹೇಳೋಕ್ಕಾಗುತ್ತೆ? ಏನು ಅಜೆಂಡಾ ಏನು ಫಿಕ್ಸ್ ಆಗಿರಲ್ಲ. ಅಲ್ಲಿ ಹೋದ್ಮೇಲೆ ಒಂದು ನಮ್ಮ ಗಾಂಧಿ ಭಾರತ ಪ್ರೋಗ್ರಾಮ್ ಬಗ್ಗೆ ಮಾತನಾಡ್ತಕ್ಕಂಥದ್ದು ಇರುತ್ತೆ, ಫೋಕಸ್ ಇರುತ್ತೆ. ಆಮೇಲೆ ಸಹಜವಾಗಿ ಸಿ ಎಲ್ ಪಿಯಲ್ಲಿ ಏನೇನು ಚರ್ಚೆ ಮಾಡಬೇಕು ಎಲ್ಲರಿಗೂ ಅಭಿಪ್ರಾಯಗಳನ್ನ ಅಲ್ಲಿ ವ್ಯಕ್ತಪಡಿಸ್ತೀವಿ.
ಇತ್ತೀಚೆಗೆ ಸಾಕಷ್ಟು ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ, ಅಧಿಕಾರ ಹಂಚಿಕೆ ವಿಚಾರ ಏನಾದರೂ ಆ ಬಗ್ಗೆ
ನೀವು ಮುಖ್ಯಮಂತ್ರಿಯವ್ರಿಗೆ ಕೇಳಿ.
ನೀನು DKShivakumar ಹೇಳ್ತಾರೆ, ನನಗೆ ನಾ ಸಿ ಎಂ ಆಗಲಿಕ್ಕೆ ಯಾವ ಶಾಸಕರು ಬೆಂಬಲ ಬೇಡ, ಹೈಕಮಾಂಡ್ ಒಂದು ನನಗೆ ಸಪೋರ್ಟ್ ಮಾಡೋ ಸಾಕು ಅಂತ.
ಅದು ಅವ್ರು ಹೇಳಿರ್ತಕ್ಕಂಥದ್ದು, DKShivakumar ಸಾಹೇಬ್ರು ಹೇಳಿದ್ರೆ ನೀವು ಅವ್ರನ್ನೇ ಕೇಳಿದ್, ನನಗೆ ಕೇಳಿದ್ರೆ ನಾನು ಹೆಂಗೆ ಹೇಳ್ರಿ?
ಅಲ್ಲ ಸರ್, ಸರಿನಾ ಅಂತ ಆಗ್ಬೋದಾ ಅಂತ.
ಅಲ್ಲ, ಅವ್ರ ಅಭಿಪ್ರಾಯ ಹೇಳಿದ್ರೆ ಸರಿಯಾ ತಪ್ಪು ಅಂತ ಹೇಳೋದು ನಾನು ಯಾರು?
ನಕ್ಸಲೈಟ್ಸ್ ವಿಚಾರದಲ್ಲಿ ಸಾಕಷ್ಟು ವೈಭವೀಕರಣ ಮಾಡ್ತೀವಿ ರಾಜ್ಯ ಸರ್ಕಾರ, ಸಿ ಎಂ ಅವರು ಕರೆಸಿಕೊಂಡು ಸರೆಂಡರ್ ಮಾಡೋ ಅವಶ್ಯಕತೆ ಇತ್ತಾ, ಇದು ಸರಿನಾ ಅಂತ. ಮಾಡ್ಬೋದು ಅಜೆಂಡಾ, ಆದರೆ ಇಷ್ಟೊಂದು ವೈಭವೀಕರಣ ಮಾಡೋದು ಪಬ್ಲಿಸಿಟಿ ಕೊಡೋದು ಬೇಕಾಗಿತ್ತ ಅಂತ ಬಿ ಜೆ ಪಿಯವ್ರು ಕೇಳ್ತಾ ಇದ್ದಾರೆ.
ಈಗ ಬಿ ಜೆ ಪಿಯವ್ರು ನೋಡಿ ಸರ್, ಅವ್ರು ಏನು ಬೇಕಿದ್ದು ಮಾಡ್ಬೋದು, ಏನು ಬೇಕಿದ್ದು ಹೇಳ್ಬೋದು. ನಾವು ಎಲ್ಲಿವರೆಗೆ ಅವ್ರು ಹೆಂಗಾಗಿದ್ದಾರೆ, ಸರ್ಕಾರ ಏನೇ ಮಾಡಿದ್ರು ಅದಕ್ಕೊಂದು ಟೀಕೆ ಮಾಡ್ತಕ್ಕಂಥ ಅವ್ರ ಹತ್ರ ಅಭ್ಯಾಸ ಇದೆ. ಈಗಂತೂ ನೂರಾರು ಉದಾಹರಣೆ ಕೊಡ್ಬೋದು ನಾನು, ಉಪಯೋಗ ಇಲ್ಲ. ಈಗ ಸರ್ಕಾರ ಮಾಡಿರ್ತಕ್ಕಂಥದ್ದು ಅವ್ರಿಗೆ ಸರಿ ಇಲ್ಲ ಅಂತ ನಾವೇನು ಮಾಡೋಕ್ಕಾಗ್ತದೆ? ಈ ಅವ್ರಿಗೆ ಪಬ್ಲಿಸಿಟಿ ತೊಗೊಂಡಿರೋದು ಏನು ತಪ್ಪು ಅಂತ ಹೇಳ್ತಾರಾ, ಅಥವಾ ಅವ್ರು ಬಂದು ನೇರವಾಗಿ ಸಿ ಎಮ್ ಹತ್ರ ಸರೆಂಡರ್ ಆಗಿರೋ ತಪ್ಪು ಅಂತ ಹೇಳ್ತಾರೆ? ನನಗೆ ಮಾಹಿತಿ ಇಲ್ಲ,
ಅಲ್ಲ, ಬಂದ ಸರೆಂಡರ್ ತಪ್ಪಿಲ್ಲ, ಇಷ್ಟು ಅವ್ರನ್ನ ಒಂದು ಪ್ರೊಸೀಜರ್ ಇರುತ್ತೆ. ಸಂವಿಧಾನಾತ್ಮಕ ಡಿ ಸಿ ಅವ್ರ ಮುಂದೆ ಪ್ರೊಡ್ಯೂಸ್ ಮಾಡಿಸ್ಬೋದಿತ್ತು, ಸಿ ಎಂ ಅವರಲ್ಲಿ ವಿಧಾನಸೌಧ ಕರೆಸೋದ ಕರೆಸೋ ಅವಶ್ಯಕತೆ ಇತ್ತು ಅಗತ್ಯ ಇತ್ತು ಅಂತ.
ನನಗೆ ಗೊತ್ತಿಲ್ಲ ಸರ್.